5 ವರ್ಷಗಳ ಕಾಲ ಈ ಒಂದು ವಸತಿ ಶಾಲೆಯಲ್ಲಿ ಒಂದೊಂದಲ್ಲಿತ್ತು ಶಾಲೆ 2018-19ರಲ್ಲಿ. ಆವಾಗ ಇವರಿಗೆ ಅಲ್ಲಿ 2019ರಲ್ಲಿ ಆವಾಗ ಅಲ್ಲಿ 6ನೇ ತರಗತಿಗೆ ಅಡ್ಮಿಷನ್ ಮಾಡಿಸಿದ್ವಿ. ಯಾರೊಂದಿಗೂ ಏನು ಹೆಚ್ಚಿಗೆ ಬೆರೆಯಲಾರದೆ ತನ್ನಷ್ಟಕ್ಕೆ ತಾನು ಓದುವುದರಲ್ಲಿ ಬರೆಯುವುದರಲ್ಲಿ ತಲ್ಲೀನರಾಗೋದು. ಆದಷ್ಟು ಈಗಂತೂ ಎಕ್ಸಾಮ್ ಯಾವ ರೀತಿ ಇದಾವೆ ಅಂತ ಎಲ್ಲರಿಗೂ ಗೊತ್ತಿದೆ, ಭಾಳ ಟೈಟ್ ಇರ್ತವೆ. ಆ ಒಂದು ಕಡು ಬಡತನದ ಪರಿಸ್ಥಿತಿಯಲ್ಲಿ ಸಹ ತಂದೆ ತಾಯಿಗಳ ಒಂದು ಕಷ್ಟದ ನಡುವೆಯೂ ಸಹ ಆ ಬಾಲಕ ಒಂದು ಉತ್ತಮವಾದಂಥ ಅಂಕಗಳನ್ನು ಗಳಿಸಿ ಒಂದು ಬೆಳಗಲ್ ಮನೆತನದವರಿಗೆ ಒಂದು ಒಳ್ಳೆಯ ಕೀರ್ತಿಯನ್ನು ತಂದಿದ್ದಾನೆ. ಮತ್ತು ಆ ಒಂದು ಶಿಕ್ಷಕರಿಗೂ ಸಹ ಅವರ ಒಂದು ಕುಟುಂಬದ ಪರವಾಗಿ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ, ಅಭಿನಂದನೆಗಳನ್ನು ಸಹ ಸಲ್ಲಿಸ್ತಾ ಇದ್ದೇನೆ. ಆ ಬಾಲಕನಿಗೆ ಇದೇ ವರ್ಷದಲ್ಲಿ ಅವನಿಗೆ ಆದರ್ಶ ವಿದ್ಯಾರ್ಥಿ ಅನ್ನುವಂಥ ಒಂದು ಮಾಡೆಲನ್ನು ಶಾಲೆಯ ಒಂದು ವಾರ್ಷಿಕ ಸಮಾರಂಭದಲ್ಲಿ ನೀಡಿದರು. ಆ ರೀತಿ ಎಲ್ಲರೊಂದಿಗೂ ಒಳ್ಳೆಯ ಒಂದು ಗೆಳೆತನವನ್ನು ಹೊಂದಿ ಒಂದು ಉತ್ತಮವಾದಂಥ ಅಂಕಗಳನ್ನು ಪಡೆದಿದ್ದಾನೆ. ಆ ಒಂದು ಭಗವಂತ ಅವನ ಮೇಲೆ ಇನ್ನೂ ಹೆಚ್ಚಿನ ಶಿಕ್ಷಣ, ಆರೋಗ್ಯ ಎಲ್ಲ ಒಂದು ಸಿರಿ ಸಂಪತ್ತನ್ನು ಮುಂದಿನ ದಿನಗಳಲ್ಲಿ ದಯಪಾಲಿಸಲಿ ಎಂದು ಆ ಅಲ್ಲಾಹನಲ್ಲಿ ಪ್ರಾರ್ಥಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ ನನಗೆ ಬಹಳಷ್ಟು ಸಂತೋಷವಾಗಿದೆ. ಹಾಗಾಗಿ ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ ಕುರಿತು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಶಶಿಧರ್ ಅವರು ಒಂದೆರಡು ಮಾತಾಡೋದನ್ನು ಕೇಳ್ತಾ ಇದ್ದೇನೆ.
ಮತ್ತು ಈ ಬಾಲಕನಿಗೆ ಇವತ್ತು ನಾನು ಓದಿನ ಇದೇ ಥರ ಇನ್ನೂ ಯಾರು ಇದ್ದರೆ ಒಟ್ಟು ನಮ್ಮ ಪಂಚಾಯತಿ ಕರೆಸಿ ಒಂದು ಸನ್ಮಾನ ಮಾಡಿ ಅವರಿಗೆ ನಮ್ಮ ಪಂಚಾಯತಿಯಿಂದ ಕೈಲಾದಷ್ಟು ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿ ನಾನು ಒಂದೆರಡು ಮಾತು.
ಶಶಿ ಮ್ಯಾಗೇರಿ ಅವರೇ, ಸಹಪಾಠಿಗಳಾದ ಜನ ಮೆಹಬೂಬ್ ಸಾಬ್ ಅವರೇ, ಎಲ್ಲ ಇಲ್ಲಿ ನೆರೆದಂಥ ಆತ್ಮೀಯ ಬಂಧುಗಳೇ, ಈ ಒಂದು ಶುಭ ಸಂದರ್ಭದ ಸಮಾರಂಭದಲ್ಲಿ ಭಾಗವಹಿಸಿದ್ದಕ್ಕೆ ನಮಗೆ ಸಂತೋಷವಾಗುತ್ತೆ. ಈಗ ಅವ್ರ ಮಾಮಾವ್ರು ಹೇಳ್ದಂಗೆ ಕಡು ಬಡತನ ಪರಿಸ್ಥಿತಿಯಲ್ಲಿಯೂ ಸಹ ಅವ್ರ ತಂದೆ ತಾಯಿ ಕಷ್ಟಪಟ್ಟು ಅಲ್ಲಿಗೆ ಹಚ್ಚಿದಾಗ ನಾವು ಬೈದಿದ್ವಿ ಅವರಿಗೆ. ಬಡತನ ಪರಿಸ್ಥಿತಿ ಒಳಗೆ ಸರ್ಕಾರಿ ಶಾಲೆಗೆ ಕಳ್ಸೋದು ಬಿಟ್ಟು ತ್ರಾಸು ತೊಗೊಂಡು ನೀವು ರೊಕ್ಕದ ಶಾಲೆಗೆ ಹಚ್ಚಿರವ, ಹ್ಯಾಂಗಿದು ಮುಂದೆ ಪರಿಸ್ಥಿತಿ ಹೆಂಗೆ ಹೆಂಗೆ ಬರ್ತೈತೆ, ಹೆಂಗೆಂಗಿಲ್ಲ, ನೀವು ನಿಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಂತ ಹೇಳಿದ್ವಿ ನಾವು. ಈಗ ನಮ್ಗೆ ಏನೈತೆ, ಅವರು ಕಷ್ಟಪಟ್ಟಿದ್ದು ಆ ಹುಡುಗ ಸಾರ್ಥಕ ಮಾಡಿದ್ದಾನೆ ಅಂತೇಳಿ ಸಂತೋಷ ಸಂತೋಷ ಅನಿಸ್ತದೆ. ಇದೇ ರೀತಿ ಏನೈತೆ, ಮುಂದೂ ಅಭ್ಯಾಸ ಮಾಡ್ಕೊತ, ಅಭ್ಯಾಸದ ಕಡೆ ಗಮನ ಕೊಟ್ಕೊತ, ತನ್ನ ಹೆಸರಿಗೆ ಚ್ಯುತಿ ಬರದಂತೆ ನಡ್ಕೊತ, ತಂದೆ ತಾಯಿ ಹೆಸರು ಹಾಗೂ ಊರಿನ ಹೆಸರನ್ನು ತರಲಿ ಅಂತ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೇನೆ. ಅದರಂತೆ ಏನೈತೆ, ನಮ್ಮ ಶಶಿಧರ್ ಮ್ಯಾಗೇರಿ ಅವರು ಸಾಧ್ಯದಷ್ಟು ಪಂಚಾಯತಿ ವತಿ ಸಹಾಯ ಮಾಡಿಸ್ತೇನೆ ಅಂತ ಹೇಳಿ ಹೇಳಿದ್ದಾರೆ. ಅವ್ರು ಸಹಾಯ ಮಾಡಿಸಿ ಹುಡುಗನಿಗೆ ಮುಂದುವರಿಯಲಿಕ್ಕೆ ಸಾಕಷ್ಟು ಅನುಕೂಲ ಮಾಡಿಕೊಳ್ಳಿ ಅಂಥೇಳಿ ಅವರಲ್ಲಿ ಬೇಡ್ಕೊಂಡು ನನ್ನ ಎರಡು ಮಾತು.
ಗುಡೂರು ಈ ಒಂದು ಗ್ರಾಮದಲ್ಲಿ ನಮ್ಮ ತಂಗಿಯ ಮಗನಾದಂಥ ಮುಬಾರಕ್ ಇಮಾಮ್ ಸಾಬ್ ಬೆಳವದಿಯವರು ಕಳೆದ ಬಾರಿಯ SLC ಎಕ್ಸಾಮ್ದಲ್ಲಿ 558 ಅಂಕಗಳನ್ನು ಪಡೆದು ಆ ಒಂದು ಶಾಲೆಗೆ ತೃತೀಯ ಸ್ಥಾನವನ್ನು ಪಡೆದಿದ್ದಾನೆ. ಹಾಗಾಗಿ ಆ ಒಂದು ವಿದ್ಯಾರ್ಥಿಗೆ ನಮ್ಮ ಮನೆತನದ ವತಿಯಿಂದ ತಮ್ಮೆಲ್ಲರ ಪರವಾಗಿ ತಮ್ಮೆಲ್ಲರಿಗೂ ಮೊದಲಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ, ನಮ್ಮ ಅಳಿಯನಿಗೆ ತಾವೆಲ್ಲರೂ ಗೌರವಪೂರ್ವಕವಾಗಿ ಸನ್ಮಾನವನ್ನು ಮಾಡಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಮೊದಲನೇದಾಗಿ ನಮ್ಮ ಈ ಒಂದು ಗುಡೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ಶಶಿಧರ್ ಮ್ಯಾಗೇರಿ ಅವರು, ಅವರಿಗೆ ಗೌರವವನ್ನು ಸನ್ಮಾನವನ್ನು ಮಾಡಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಓಣಿ ಹಿರಿಯರಾದಂತಹ ಪವನ್ ರವರು ಹಾಗೂ ಕರ್ನೂಲ್ ಡಾಕ್ಟರ್ ಅವರು ಸಹ ಅವರಲ್ಲಿ ಒಂದು ಸತ್ಕಾರ ಕಾರ್ಯದಲ್ಲಿ ಪಾಲ್ಗೊಳ್ಳಲು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ.